One two three start.
Two, three, start.
ಹಾಂ ಬನ್ನಿ. ರಾಂಗ್, ಬಾಯ್ಲಿ ಬಾಯ್ಲಿ, ಹೋಗು ಹೋಗಿ ಸಾಕು, ಹೋಗು. ಬಾಯ್ಲಿ, ರಾಂಗ್ ಇದೆ, ಹೋಗು. ಬಾ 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 ನೀನು. ಏಯ್ ಬರ್ಬೇಕೀಗ, ಇವಂದು ಮೋಸ. ಬಾ ಬೈಲಿ. ಹ್ಞೂ ಬರ್ರಿ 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 ಬೇಗ. ಹಾಂ ಹೋಗಿ ಬನ್ನಿ. ಏಯ್ ಹ್ಞೂ ಕ್ಲಾಪ್ ಕ್ಲಾಪ್. ಹ್ಞೂ ಮತ್ತೆ ಇವಾಗ ಹ್ಞೂ ಮತ್ತೆ ಸ್ಟಾರ್ಟ್ ಇವಾಗ ಆಟ. ಬೈ.
ಈ ಕಡೆ ಬರ್ರಿ, ಜಾಸ್ತಿ ಬಳಿ ಮಾಮ.
ಹ್ಞೂ ಬಾ.
ಜೀವಿ ನೀ ಬಳಿಬೇಡ.
ಹ್ಞೂ ಬಾ ಬಾ ಬೇಗ ಬಾ.
Tomato ಕಳೆತ್ತು.
ಹೇಳ್ಬಾರ್ದು ಬಾ, ಹೇಳ್ಬಾರ್ದು ಆ ಥರ ಜೀವಿ. ಬಾ ಹೋಗು ಬಾ ನೀನು.
ಏ ನೀ ಕೂದಲೆಲ್ಲ ನಂದು ಇದಾಯ್ತೈತೆ ಕಣೆ ಪೌಡ್ರು.
ಕ್ಲಾಪ್ಸ್. ಎರಡು ಸರಿನೂ ವಿನ್ನರ್ ಆಗ್ಬಿಟ್ಟಿದ್ದಾರಲ್ಲ. ಹಾಂ ನೆಕ್ಸ್ಟ್ ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡ್ತೀನಿ ಚೇಂಜ್ ಮಾಡ್ತೀನಿ.
ನಾನ್ ಬಂದಾಗೆ ಚೇಂಜ್ ಮಾಡಿ, ನಾನ್ ಬಂದಾಗೆ ಚೇಂಜ್ ಮಾಡಿ.
ಹಾಂ ನೆಕ್ಸ್ಟ್ ಆಡಪ್ಪ. ರೈಟ್.
ರೈಟ್.
ಹ್ಞೂ ಕ್ಲಾಪ್ಸ್ ಮಾಡಿ. ಹ್ಞೂ ಇವಾಗ ಆಡಿ. ರೈಟ್. ಏನು ಇಷ್ಟೊಂದು ಚೆನ್ನಾಗಿ? ಏ ರೈಟ್ ಕಣ ಅವಳದು. ಹಾಂ ಇವಾಗ ಇರು. ಹಾಂ ಬನ್ನಿ ಇವಾಗ
ಏನಾಗಲ್ಲ, ಆಡು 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 ಆಡು.
ಆಡುವ. ಹ್ಞೂ ಬೈಲಿ. ಹೋಗು ಸಾಕು. ಹ್ಞೂ ಬಾ.
ಓ ಕ್ಲಾಪ್.
ಏ ಎಲ್ಲಿ ಕ್ಲಾಪ್?
ನೋಡ್ಕೊಂಡಳು.
ಇಲ್ಲ ಓ ಇಲ್ಲಿ ಬಕ್ಕ ಬಕ್ಕ ಹೋಯ್ತವ್ರೇನ ನೋಡಕ್. ಅಯ್ಯೋ ಇಲ್ಲ ಬಾ, ಅಲ್ಲಿ ನಿಂತ್ಕೊ, ನೋಡಂಗಿಲ್ಲ. ಥೋ ಹಿಂಗೆಲ್ಲ ಮಾಡಬಾರ್ದು ಕಣ್ರು. ಹಾಂ ಹಾಂ ನೋಡಬಾರ್ದು. ಹ್ಞೂ
ಕ್ಲಾಪ್. ಕಳ್ಳ ನೋಡ್ಕೊ ಬರ್ತಾ ಇದೀಯಾ?
ಕ್ಲಾಪ್ಸ್ ಮಾಡಿ ಕ್ಲಾಪ್ಸ್ ಮಾಡಿ.
ನೀನು ಮರ್ತೋಯ್ತು ನಿನ್.
ನೋಡ್ಕೊ ಬರ್ತೆ ಅಲ್ಲಿ ನೋಡಿ.
ತಿರ್ಗಾ ಕರೆಕ್ಟ್ ನಂದು.
ಹಾ, ಸ್ಟಾರ್ಟ್. ಬಾ.
ಏ, ನಿನ್ ಕೂದಲೆಲ್ಲ ವೈಟ್ ಆಯ್ತು ಕಣೆ.
ನೀನೇ ಮಾಡ್ತಾ ಇರೋದು ಅದನ್ನ.
ಹ್ಞೂ, ಹೋಗು.
ನಾನು ಸೈಡ್ ಬರ್ಲಿ ನಾನು.
ಬಾ ಬಾ, ಬೇಗ ಬಾ, ಬೇಗ ಬಾ, ಬಳ್ಕೊಂಡು ಹೋಗು.
ಇವಳು ಮೊದ್ಲೇ ಹೆಂಗ್ ಗೊತ್ತಾಗ್ಬೇಕು?
ನೋ, ಹ್ಞೂ ಹ್ಞೂ
ಜಾಸ್ತಿ ಬಳಿ, ಜಾಸ್ತಿ ಬಳಿ, ಜಾಸ್ತಿ ಬಳಿ.
ಬೈ, ಅದಕ್ಕೆ ತಿರ್ಕೊ
ನಂದು ಒಂದೇ ಕಡೆ ಬಳಿತವ್ರೆ.
ಹೋಗು, ಬಾ.
ಜಾಸ್ತಿ ಬಳಿತಿದ್ದಿ. ಏ, ಜಾಸ್ತಿ ಬರ್ತದೆ ಎಲ್ಲ.
ಇಂಚಾರ ಬರ್ರಿ. ಹ್ಞೂ, ಹೋಗಿ.
ಏ, ಜಾಸ್ತಿ ಬೆಳಿಬೇಕು ಮೇಲೆ.
ಹ್ಞೂ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಬೇಗ ಕ್ಲಾಪ್ಸ್ ಮಾಡಿ.
ಏ, ಮೇಲೆ ಮೇಲೆ ಜಾಸ್ತಿ ಬೆಳಿ.
ಏ ಹಾ, ಇವಾಗ ತಿರ್ಗಿ ಆಟಾಡಿ. ಬನ್ನಿ ಬನ್ನಿ ಸಮೀಕ್ಷಾ, ಬನ್ನಿ. ಓ ಬಾ ನೀನು ಬೇಗ ಬಾ ಬಾ.
ಜಾಸ್ತಿ ಜಾಸ್ತಿ, ಇನ್ನೂ ಜಾಸ್ತಿ. ಮುಖ ಹಾಕ್ಲಾ?
ಮುಖ ಬಗ್ಗಿಸ್ ಬಗ್ ಬಳಸ್ಕೊಳಕ್ ಅಷ್ಟೊಂದು ಆಸೆನಾ ನಿನಗೆ? ಹೋಗು. ಇಂಚಾರ ಬನ್ನಿ. ಹ್ಞೂ, ಹೋಗು
ಮುಖಕ್ಕೆಲ್ಲ ಬಳಿಬೇಕು ಮೇಲೆ.
ಬಾ. ಒಂದ್ಸರಿ ಮುಟ್ಟದ್ಮೇಲೆ ಮತ್ತೆ ಮುಟ್ಟಂಗಿಲ್ಲ, ನೋಡಂಗಿಲ್ಲ. ತಿರ್ಗಿ ಹೋಗ ಕಡೆ ಹೋಗು.
ಏ, ನೋಡಂಗಿಲ್ಲ.
ಹಾ ಬಾ,
ಚಪ್ಪಾಳೆ ಚಪ್ಪಾಳೆ.
ತಿರ್ಗಾಡಿ.
ಚೇಂಜ್ ಮಾಡು. ಜಾಸ್ತಿ ಬಳಿ ಮಾಡು, ಜಾಸ್ತಿನೇ ಬೆಳಿದಿಲ್ಲ ನೀನು.
ಹಾ ಆಡಿ.
ನಂಗೆ
ಒಂದ್ಸರಿ ಮಾಡ್ಬೇಕು, ಪದೇ ಬಾ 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 ಬಾ, ಪದೇ ಪದೇ ಹಂಗೆ ಮಾಡಬಾರ್ದು,
ಜಾಸ್ತಿ ಬಳಿ.
ನೋಡ್ಬಾರ್ದು. ಹೋಗು. ಹ್ಞೂ, ತಗೋತೀನಿ, ಹೋಗು.
ಒಂದ್ ನಿಮಿಷ ಇರು, ಮುಖ ನೋಡ್ಕೊ.
ಬಾ ಬಾ. ಇಂಚಾರಾಗ ಗೆದ್ದಿದ್ದಾಳೆ ಒಂದು ಬಿಸ್ಕೆಟ್.
ಏ,
ಹಾಂ, ತಿರ್ಗಾಡಿ.
ಚೇಂಜ್ ಮಾಡು.
ಓ, ಚೇಂಜ್ ಮಾಡಲಿಲ್ಲ, ಸಾರಿ.
ನೀನು ಹಚ್ಕೊಂಡ್ ಬಾ.
ಹಾಂ ಹ್ಞೂ, ಬಾ, ಬನ್ನಿ ಸಂಜೆ ಹಿಂದೆ ಹಾಡಿ.
ಮ್ಯಾಮ್, ನೆಕ್ಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಅಂತ.
ಹ್ಞೂ ಬಾ. ಹ್ಞೂ, ಹೋಗು ರುಚಿ.
ಜಾಸ್ತಿ ಬಳಿ ಮಗಳು, ಜಾಸ್ತಿ ಬಳಿ ಅಷ್ಟೇ.
ಏಯ್, ನಿನಗೂ ಜಾಸ್ತಿ ಬಿಡಿಬೇಕಾ? ಹಾಂ, ಬಾ ಇಲ್ಲಿ.
ಏ,
ಹಾಂ,
ಆ ಮಾಡ್ಕೋ, ಚೇಂಜ್ ಮಾಡು.
ಅಯ್ಯೋ ಸಾರಿ. ಹಾಂ, ಹಾಡಿ.